ಚಪ್ಪಲಿ ಬಿಚ್ಕೊಂಡು ಹೊಡಿತಾ ಇದೆ ಅವನಿಗೆ.
ಇವನ್ ಯಾವನ್ ಗುರು ಸೆಡೆರಾಮ, ಸ್ಟೆಪ್ಪಿಗೆ ಎಲ್ಲಿ ನೋವಾಗುತ್ತೋ ಅನ್ನೋ ರೇಂಜ್ ಕುಣಿತಾ ಇದೀಯಾ?
ಬಿಡ್ತೀವಿ ಅಂತ ಗೊತ್ತಾಗೋಯ್ತು ಅವನಿಗೆ.
ಅಣ್ಣ, ಸ್ಟೆಪ್ಪಿಗೆ ನೋವಾಗುತ್ತಣ್ಣ, ಹುಷಾರು. ಕೈ ಕಾಲಿಗೆಲ್ಲ ಏನಾದರೂ ಪರವಾಗಿಲ್ಲ ಅಣ್ಣ, ಸ್ಟೆಪ್ ಹುಷಾರು.
ಅಣ್ಣಯ್ಯ ಅಣ್ಣಯ್ಯ, ನಮ್ ಬಾಸ್, ನಮ್ ಕಿಲಾಡಿ, ನಮ್ ಏರಿಯಾಗೆ ದೊಡ್ಡ ದೊಡ್ಡ ನಮ್ ಶಾ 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 ಶಾ.
ಸರಿಗಮಪ ಡ್ಯಾನ್ಸರ್ ಅಂತ ಹೇಳಕ್ ಹೋದೆ.
ಡೈರೆಕ್ಟ್ ಆಗಿ ಒಂದ್ ಮಾತು ಹೇಳ್ತೀನಿ.
ಏನಣ್ಣ, ಡೈರೆಕ್ಟಾಗಿ ಬೇರೆ ಮಾತು ಹೇಳ್ತೀಯ? ಎಷ್ಟು ದಿನ ಇಂಡೈರೆಕ್ಟಾಗಿ ಹೇಳ್ತಿದ್ದ? ಹೋಗ್ಲಿ ಬಿಡೋಣ, ಅದೇನು ಡೈರೆಕ್ಟಾಗಿ ಹೇಳ್ತಿದ್ಯೋ ಹೇಳೋಣ, ನಾವು ಕೇಳಿಸ್ಕೊಂತೀವಿ. ನಿನ್ನ ಡೈರೆಕ್ಟಾಗಿ ಏನು ಹೇಳಿದ್ಯಾ, ಏನು ದಬಾಕಿದ್ಯಾ ಅಂತೇಳಿ. ಅದು ಯಾವ್ದಣ್ಣ ಪಕ್ಕದಲ್ಲಿ ಯಾವುದೋ ಪಿಲ್ಲಿ ಎತ್ಕೊಂಡಿದ್ಯಾ?
ನಾಯಿಗಿರೋ ನಿಯತ್ತು ಮನುಷ್ಯನಿಗೆ ಇಲ್ಲ.
ಓ ಹೌದಾ ಅಣ್ಣ, ನಮ್ಗೆ ಇಷ್ಟು ದಿನ ಗೊತ್ತೇ ಇರಲಿಲ್ವಲ್ಲಣ್ಣ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಇವಾಗ ಗೊತ್ತಾಗೋಯ್ತು. ಹಾಂ, ಮುಂದಕ್ಕೆ ಹೇಳೋಣ.
ಮನುಷ್ಯನಿಗೆ ಎಷ್ಟು ದುಡ್ಡು ಕೊಟ್ರೆ ಸಾಲೋದೇ ಇಲ್ಲ. ಫಸ್ಟು ದುಡ್ಡು ಮುಖ್ಯ ಅಲ್ಲ, ಒಳ್ಳೆ ಗುಣ ಮುಖ್ಯ.
ಅಯ್ಯೋ ತಗಡೆ, ಇನ್ನು ಯಾವ ಕಾಲದಾಗಿದ್ಯಾ? ಅದು ನಾಯಿ ಆಗಿರೋದಕ್ಕೆ ಅದಿನ್ನೂ ಅಲ್ಲೇ ಐತೆ. ನೀ ಮನುಷ್ಯ ಆಗಿರೋದಕ್ಕೆ ನೀನು ವೀಡಿಯೋಗಳೆಲ್ಲ ಓಡ್ತಾ ಇರೋದು ಅಂತ ನೀನು ಅನ್ಕ. ಯಾಕೊತ್ತಾ, ಯಾಕೆ ಅಂತ ಕೇಳು.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಕೇಳಲ್ವಾ? ಕೇಳೋದೇನು ಬೇಡ ಬಿಡು, ನಾನೇ ಹೇಳ್ತೀನಿ.
ಶೇಕ್ ಆಗ್ಬಿಟ್ಟೆ ನಾನು.
ಮಂಚ ಮಂಚ ಮಂಚ, I don't like this. ಲೇ, ಅದು ಸಿಕ್ಕಾಪಟ್ಟೆ ನಿಯತ್ತಲ್ಲಿ ಇರೋದಕ್ಕೆ ಕಂದ ಅದು ಮನೆ ಬಿಟ್ಟು ಆ ಮನೆಯಿಂದ ಆಚೆಗೆ ಇಕ್ಕಿರ್ತಾರೆ. ಎಲ್ಲರೂ ನಿಯತ್ತೈತೆ ನಾಯಿಗೆ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಒಳಗೆ ಇಲ್ಲ ಮನೆ ಒಳಗಡೆ ದೇವರು ಫೋಟೋಗಳು ಮುಂದೆಗಡೆ ಇಕ್ಕಿಕೊಳಲ್ಲ. ನಾಯಿಗೆ ನಿಯತ್ತಿರೋದಕ್ಕೆ ಅದು ಮನೆಯಿಂದ ಆಚೆಗಡೆ ಇರೋದು. ಈಗಿನ ಕಾಲದಲ್ಲಿ ಒಳ್ಳೆತನಕ್ಕೆ ಬೆಲೆ ಇಲ್ಲ ಅಂತ ಹೇಳೋಕ್ಕೆ ಎಕ್ಸಾಂಪಲ್ ನಾಯಿಗುಳೆಯ.
ಆ ಥಿಯೇಟ್ರ್ ಮುಂದೆ ನನ್ನ ಮುಂದೆ ಏನಾದರೂ ಆ ಥರ ಮಾತಾಡಿದ್ರೆ ಚಪ್ಪಲಿ ಬಿಚ್ಕೊಂಡು ಹೊಡಿತಾ ಇದೆ ಅವನಿಗೆ.
ಅಲ್ಲ ಅಕ್ಕ, ಯಾರಿಗೆ ಏನ್ ತಗೊಂಡು ಹೊಡಿತಿದ್ದಿ, ಏನ್ ಹೊಡಿತಿದ್ದಿ ಅಂತ ಹೇಳ್ಬೇಕು. ಥಿಯೇಟ್ರ್ ಮುಂದೆ ನಿಂತಿರೋನ್ಗೆಲ್ಲ ಚಪ್ಪಲಿ ತಗೊಂಡು ಹೊಡಿತೀನಿ ಅಂತ ಅಂದ್ಬಿಟ್ರೆ ಏನಕ್ಕ ಅರ್ಥ?
ನನ್ನ ಮಗ ಅಂಥದ್ದು ಮಾಡಬಾರ್ದು ಮಾಡ್ಬಿಟ್ರದು.
ಅಕ್ಕ ಅಂತೀನಿ, ಏನ ಆಂಟಿ ಅರ್ಥ?
ತರ್ಲಿಲ್ಲ. ಕೆಲವೊಬ್ರು ನಮ್ ಡಿ ಬಾಸ್ ಫ್ಯಾನ್ಸ್ಗಳು ನೀವ್ ಹೆಂಗ್ ಗೆಣಸ್ ತಿಳಕ್ ಹೋಗಿದ್ರ, ನಾಚಿಕೆ ಆಗಲ್ಲ ನಿಮ್ಗಳಿಗೆಲ್ಲ?
ಬೋಳಿ ಮಗ ಹೇಳಿದ್ರಿ, ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಏ ಆಂಟಿ, ಇಲ್ಲಿ ನೋಡ್ಕೊಂಡ್ ಮಾತಾಡು. ನಾಚಿಕೆ ಮನ ಮರದಿಯಲ್ವಾ ನಿಂಗೆ? ಒಳ್ಳೆ ಅಪ್ಪ ಅಮ್ಮ ಹುಟ್ಟಿದ್ಯಾ?
ನಿನ್ ಜನ್ಮಕ್ಕೆ ಹೋಗೋ.
ಡಿ ಬಾಸ್ ಅಭಿಮಾನಿಗಳಿಗೆ ನಾಚಿಕೆ ಮನ ಮರ್ಯಾದೆ ಇಲ್ಲ ಅಂತಿದ್ಯಲ್ಲ, ಗೆಣಸ್ ಕೀಳಕ್ ಹೋಗ್ತೀವೋ ಇಲ್ಲ ಮತ್ತೊಂದು ಕೀಳಕ್ ಹೋಗ್ತೀವೋ ನಿಂಗೆ ಅದು ಬೇಕಿಲ್ಲ. ಏಂತ ಬೊಗಳುತ್ತಾ ಇದೆಯಾ ಅಂತ ಫಸ್ಟ್ ಅದನ್ನ ಬೊಗಳು.
ಎಂತ ಕಳ್ಳನ್ ಮಕ್ಳು ನೀವೆಲ್ಲ ಹೋಗಿ ಫಿಲಮ್ ನೋಡ್ಕೊಂಡು ಅವ್ರ ಜೊತೆನೆ ಬರ್ತೀರಾ? ನಿಮ್ಗೆ ಮನುಷ್ಯತ್ವ ಇದೆಯಾ?
ನಮ್ ಡಿ ಬಾಸ್ ಅವ್ರು ನಂಗೆಲ್ಲ ಬೈದ್ರು, ಸುಮ್ಮನೆ ಬಂದಿದ್ದೀರ ನೀವು. ಕಳ್ಳನ್ ಮಕ್ಳ ನೀವು, ಸರಿ ಇಲ್ಲ ನೀವು ಡಿ.
ಹ್ಞೂ, ಮುಚ್ಚಮ್ಮ ಬಾಯಿ. ಯಾವಾಗಿಂದ ನೋಡ್ತಾ ಇದ್ದೀನಿ, ಎಷ್ಟು ನಿಗೃತ್ಯ, ಎಷ್ಟಂತ ನಿಗೃತಿದ್ಯಾ? ನಾವು ಡಿ ಬಾಸ್ ಅಭಿಮಾನಿ ಅನ್ನೋದು ಎಷ್ಟು ನಿಜನೋ, ಬೇರೆ ಹೀರೋಗಳ್ನು ಪಿಕ್ಚರ್ ನೋಡ್ತೀವಿ ಅನ್ನೋದು ಅಷ್ಟೇ ನಿಜ. ಹಂಗೆ ಬೇರೆ ಹೀರೋಗಳ್ನೆಲ್ಲ ದ್ವೇಷ ಅಲ್ಲ ಅನ್ನೋದು ಅದು ಇರುವಾರಿ ದೊಡ್ಡ ನಿಜ. ಅಂಥದ್ರಲ್ಲಿ ಈಗ ಅವ್ರೇನೋ ಅಂತಂದರು ಅಂತೇಳಿ ನಾವು ಹಂಗೆ ಅನ್ನೋಕ್ಕಾದರೆ ನಾವು ಡಿ ಬಾಸ್ ಅಭಿಮಾನಿ ಆಗಲ್ಲ. ಡಿ ಬಾಸ್ ಮುಂಚೆಗೆ ಮಾತು ಹೇಳೋರೆ, ನೀವೇನಾರು ಅಂದ್ರಿ, ನೀವೇನಾರು ಬಿಟ್ಕೊಳ್ರಿ, ನಾವಂತೂ ಬೇಜಾರು ಮಾಡ್ಕೊಳಲ್ಲ ಅಂತೇಳಿ. ನೀನೇ ಭಾಳ ನಿಗೃತಿಯ. ಅಲ್ಲ ಆಂಟಿ, ಇದು ಆ್ಯಕ್ಟಿಂಗ್ ಓಕೆ, ಆದರೆ ಈ ಓವರ್ ಆ್ಯಕ್ಟಿಂಗ್ ಎಲ್ಲ ಯಾಕೆ? ನೀನು ಸಿಕ್ಕಾಪಟ್ಟೆ ಓವರ್ ಆ್ಯಕ್ಟಿಂಗ್ ಮಾಡ್ತಾ ಇದೀಯಾ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.